Delhi Andhra ನಡುವೆ ವಿಜಯ್ ಹಜಾರೆ ಟೂರ್ನಿ ಹದಿನೈದು ವರ್ಷಗಳ ಬಳಿಕ ದೇಶೀಯ ಟೂರ್ನಿಯಲ್ಲಿ ವಿರಾಟ್ ಕೊಹ್ಲಿ. ಹಲವು ವರ್ಷಗಳ ಬಳಿಕ ವಿಜಯ್ ಹಜಾರೆಯಲ್ಲಿ ಕಾಣಿಸಿಕೊಂಡಿದ್ದಾರೆ ಕೊಹ್ಲಿ, ರೋಹಿತ್. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿಬೇಕಾದಂತಹ ಪಂದ್ಯ ಶಿಫ್ಟ್ ಆಗಿರುವಂಥದ್ದು. ಬಹಳಷ್ಟು ಜನ ಅಪೇಕ್ಷೆ ಪಟ್ಟಿದ್ರು ಚಿನ್ನಸ್ವಾಮಿಯಲ್ಲಿ ನಡೆಯುತ್ತೆ ಅಂತ ಹೇಳಿ. B C C I centre of excellence ಮೈದಾನದಲ್ಲಿ ಸದ್ಯ ಪಂದ್ಯ. ಕೊಡಿಗೆಹಳ್ಳಿಯಲ್ಲಿರುವಂತಹ ಸೆಂಟರ್ ಎಕ್ಸಲೆನ್ಸ್ ಮೈದಾನ. ವಿಜಯ್ ಹಜಾರೆ ಟ್ರೋಫಿ ಸದ್ಯಕ್ಕೆ ಎಲ್ಲರ ಕಣ್ಣು ವಿರಾಟ್ ಕೊಹ್ಲಿ ಮೇಲಿರುವಂಥದ್ದು. ಕೊಹ್ಲಿ ಮ್ಯಾಚ್ ನೋಡೋದಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೂ ಕೂಡ ಈ ಒಂದು ಅವಕಾಶವನ್ನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು. ಆದರೆ ಪಂದ್ಯ ವೀಕ್ಷಣೆಗೆ ಸದ್ಯಕ್ಕೆ ಅನುಮತಿಯನ್ನ ನಿರಾಕರಿಸಲಾಗಿದೆ. ಕಾಲ್ತುಳಿತ ಹಿನ್ನೆಲೆ ಪಂದ್ಯ ವೀಕ್ಷಣೆಗೆ ಅನುಮತಿ ಇಲ್ಲ. ದೆಹಲಿ ಆಂಧ್ರ ನಡುವೆ ವಿಜಯ್ ಹಜಾರೆ ಟೂರ್ನಿ. ಟೀಂ ಇಂಡಿಯಾದ ದಿಗ್ಗಜ ಆಟಗಾರರಾದಂತಹ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಹಲವು ವರ್ಷಗಳ ಬಳಿಕ ದೇಶೀಯ ಏಕದಿನ ಕ್ರಿಕೆಟ್ ಟೂರ್ನಿಯಾದಂತಹ ವಿಜಯ್ ಹಜಾರೆ ಪಂದ್ಯದಲ್ಲಿ ಆಡೋದಕ್ಕೆ ಇಳಿದಿರುವಂಥದ್ದು. ಕೊಹ್ಲಿ ಹದಿನೈದು ವರ್ಷಗಳ ಬಳಿಕ ಡೆಲ್ಲಿ ತಂಡವನ್ನ ಪ್ರತಿನಿಧಿಸಿದ್ರೆ ರೋಹಿತ್ ಮುಂಬೈ ಪರ ಕಣಕ್ಕಿಳಿದ್ರು. ಡೆಲ್ಲಿ ತಂಡ ಆಂಧ್ರಪ್ರದೇಶ ವಿರುದ್ಧ ಮತ್ತು ಮುಂಬೈ ತಂಡ ಅಸ್ಸಾಂ ವಿರುದ್ಧ ಪಂದ್ಯವನ್ನ ಆಡ್ತಾ ಇದೆ. ಸುರಕ್ಷತೆಯ ಕಾರಣದಿಂದ ಪಂದ್ಯವು ನಗರದ ಹೊರವಲಯದಲ್ಲಿರುವಂತಹ ಬಿಸಿಸಿಐ ಶ್ರೇಷ್ಠತಾ ಕೇಂದ್ರದ ಕ್ರೀಡಾಂಗಣಕ್ಕೆ ಇಲ್ಲಿ ಸ್ಥಳಾಂತರಗೊಂಡಿರುವಂಥದ್ದು. ಅಲ್ಲಿ ಪ್ರೇಕ್ಷಕರಿಗೆ ಅವಕಾಶವಿಲ್ಲ, ಪ್ರವೇಶವಿಲ್ಲ. ಸೊ ಇದು ಬಹಳಷ್ಟು ಜನಕ್ಕೆ ನಿಜಕ್ಕೂ ಬೇಸರದ ವಿಚಾರ. ಯಾಕಂತ ಹೇಳಿದ್ರೆ ಕ್ರಿಕೆಟ್ ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡಿದ್ದೇ ಒಂದು, ಆಗಿದ್ದೇ ಒಂದು. ಆದ್ರೆ ಭೀಕರ ಕಾಲ್ತುಳಿತದ ಒಂದು ಆ, ಆ ಒಂದು ಕೆಟ್ಟ ವೈಬ್ಸ್ ಏನಿದೆ ಅದು ಈ ಪಂದ್ಯಕ್ಕೂ ಕೂಡ ವೀಕ್ಷಣೆಗೆ ಅವಕಾಶ ಕಲ್ಪಿಸಲಾಗದಂತೆ ಮಾಡಿಬಿಟ್ಟಿದೆ. ಒಂದು ಕಡೆ ಬಿಸಿಸಿಐ ಇತ್ತೀಚೆಗೆ ಮಾಡಿರುವಂತಹ ನಿಯಮದನ್ವಯ ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಬಿಡುವು ಸಿಕ್ಕಾಗ ದೇಶಿ ಟೂರ್ನಿಗಳಲ್ಲಿ ಖ್ಯಾತನಾಮ ಆಟಗಾರರು ಆಡೋದು ಕಡ್ಡಾಯ ಅಂತ ಹೇಳಲಾಗಿದೆ. ಒಟ್ಟಾರೆ ಇವತ್ತು ಎಲ್ಲರ ಕಣ್ಣು ವಿರಾಟ್ ಕೊಹ್ಲಿ ಮೇಲಿರುವಂತಹದ್ದು. ಅದರಲ್ಲೂ ಕೂಡ ಮಹತ್ವದ ಟೂರ್ನಿಯ ಪಂದ್ಯಗಳಿಗೆ ಬೆಂಗಳೂರು, ರಾಜ್ಕೋಟ್, ಜೈಪುರ ಹಾಗೂ ಅಹಮದಾಬಾದ್ನಲ್ಲಿ ನಡೆಯಲಿವೆ. ಈ ಬಾರಿ ಟೂರ್ನಿಯು ತಾರಾ ಕ್ರಿಕೆಟಿಗರ ಉಪಸ್ಥಿತಿಯಿಂದಾಗಿ ಹೆಚ್ಚಿನ ಗಮನವನ್ನ ಸೆಳೀತಾ ಇದೆ. ಅದರಲ್ಲೂ ಕೂಡ ಎಲ್ಲರ ಕಣ್ಣು ಸದ್ಯಕ್ಕೆ ವಿರಾಟ್ ಕೊಹ್ಲಿ ಮೇಲೆ ಇರುವಂಥದ್ದು.